ಹಾಯ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿ ಯಾವಾಗ ಮತ್ತು ಅದರ ಆಚರಣೆ ಬಗ್ಗೆ ಸರಳವಾಗಿ ತಿಳ್ಕೊಳ್ಳೋಣ. ವೈಕುಂಠ ಏಕಾದಶಿ ಈ ತಿಂಗಳ ಡಿಸೆಂಬರ್ 30ರಂದು ಆಚರಣೆ ಮಾಡಲಾಗುತ್ತಿದೆ. ವೈಕುಂಠ ಏಕಾದಶಿ ಇದನ್ನು ಮೋಕ್ಷ ಏಕಾದಶಿ ಎಂದು ಕರೆಯುತ್ತಾರೆ. ವಿಷ್ಣು ಭಕ್ತರಿಗೆ ಅತ್ಯಂತ ಮಂಗಳಕರ ದಿನವಾಗಿದೆ. ಇದು ಆತ್ಮ ಶುದ್ಧೀಕರಣ, ಪಾಪಗಳ ನಾಶ ಮತ್ತು ಜನನ ಮರಣದ ಚಕ್ರದಿಂದ ಮುಕ್ತಿ ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಈ ದಿನ ಉಪವಾಸ, ವಿಷ್ಣು ಮತ್ತು ಲಕ್ಷ್ಮೀ ಪೂಜೆ ಮತ್ತು ದಾನ ಧರ್ಮ ಮಾಡುವುದರಿಂದ ಮನೆಗೆ ಸಂತೋಷ, ಸಮೃದ್ಧಿ ತಂದುಕೊಡುತ್ತದೆ ಮತ್ತು ವೈಕುಂಠ ಧಾಮದಲ್ಲಿ ಸ್ಥಾನವನ್ನು ಕರುಣಿಸುತ್ತದೆ ಎಂದು ಹಿಂದೂ ಧರ್ಮಗಳು ಹೇಳುತ್ತವೆ. ಈ ದಿನದಂದು ಉಪವಾಸ ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗಿ ಮರಣಾನಂತರ ವೈಕುಂಠ ಧಾಮದಲ್ಲಿ ಸ್ಥಾನ ಸಿಗುತ್ತದೆ ಎಂದು ನಂಬಿಕೆ. ಜನ್ಮ ಜನ್ಮಗಳ ಪಾಪಗಳನ್ನು ತೊಡೆದು ಹಾಕಲು ಮತ್ತು ಮನಸ್ಸನ್ನು ಶುದ್ಧೀಕರಿಸಲು ಈ ದಿನದ ಪೂಜೆ ಸಹಾಯ ಮಾಡುತ್ತದೆ. ಆತ್ಮಾವಲೋಕನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಇದು ಸೂಕ್ತ ದಿನ. ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ ನೆಲೆಸಲು ಈ ದಿನದ ಪೂಜೆ, ವ್ರತಗಳು ಕಾರಣವಾಗುತ್ತವೆ. ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಿ ಸ್ವಯಂ ಶಿಸ್ತನ್ನು ಬೆಳೆಸುತ್ತದೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಪೂಜೆಯು ಈ ದಿನದ ಆಚರಣೆಯಾಗಿರುತ್ತದೆ. ಉಪವಾಸ ಮತ್ತು ಜಾಗರಣೆಯನ್ನು ಕೂಡ ಮಾಡಲಾಗುತ್ತದೆ. ದಾನಗಳು, ಧರ್ಮಗಳನ್ನು ಕೂಡ ಈ ದಿನವೇ ಮಾಡುವವರು ಮಾಡಬಹುದು. ಈ ದಿನ ಓಂ ನಮೋ ನಾರಾಯಣಾಯ ಅಥವಾ ವಿಷ್ಣು ಮಂತ್ರಗಳನ್ನು ಪಠನೆ ಮಾಡಬಹುದು. ಒಂದು ನಂಬಿಕೆಯ ಪ್ರಕಾರ ಸಾಗರ ಮಂಥನದಿಂದ ಅಮೃತ ಹೊರಬಂದ ದಿನ ಇದೇ ಆಗಿದ್ದು, ಈ ದಿನ ಮರಣಿಸಿದವರಿಗೆ ಮೋಕ್ಷ ಲಭಿಸುತ್ತದೆ. ಮತ್ತೊಂದು ಕಥೆಯ ಪ್ರಕಾರ ಶ್ರೀಕೃಷ್ಣನ ತಂದೆ ನಂದಗೋಪನಿಗೆ ವರುಣಲೋಕದ ವೈಭವ ತೋರಿಸಿ ಗೋಪಾಲಕರಿಗೆ ವೈಕುಂಠ ದರ್ಶನ ಮಾಡಿಸಿದ್ದರಿಂದ ಈ ಏಕಾದಶಿಗೆ ವೈಕುಂಠ ಏಕಾದಶಿ ಎಂದು ಹೆಸರು ಬಂದಿದೆ. ಒಟ್ಟಾರೆಯಾಗಿ ವೈಕುಂಠ ಏಕಾದಶಿ ವಿಷ್ಣುವಿನ ಅನುಗ್ರಹ ಪಡೆಯಲು, ಆಧ್ಯಾತ್ಮಿಕವಾಗಿ ಉನ್ನತರಾಗಲು ಹಾಗೂ ಲೌಕಿಕ ಸುಖ ಹಾಗೂ ಪರಮ ಮೋಕ್ಷವನ್ನು ಪಡೆಯಲು ಅತ್ಯಂತ ಶ್ರೇಷ್ಠ ದಿನವಾಗಿದೆ.